ಸಮೃದ್ಧವಾದ ಪರಿಸರದ ಬೆಂದಕಾಳೂರು ಈಗ ಕಾಂಕ್ರೀಟ್ ಕಟ್ಟಡಗಳ ಬೆಂಗಳೂರಾಗಿದೆ. ಸಾವಿರದ ಎಂಟುನೂರರಲ್ಲಿ ಸಾವಿರದ ನಾನೂರ ಐವತ್ತೆರಡು ಕೆರೆಗಳಿದ್ದ ಊರಲ್ಲಿ ಈಗ ನೂರ ತೊಂಬತ್ಮೂರು ಕೆರೆಗಳು ಮಾತ್ರ ಉಳಿದುಕೊಂಡಿವೆ. ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಹಸಿರು ಶೇಕಡ ಅರವತ್ತೈದರಷ್ಟು ಇದ್ದು ಬಿಲ್ಡಿಂಗುಗಳು ಶೇಕಡ ಏಳರಷ್ಟಿದ್ದವು. ಆದರೆ ಈಗ ಹಸಿರು ಶೇಕಡ ಮೂರಕ್ಕೆ ಕುಸಿದು ಕಟ್ಟಡಗಳು ಶೇಕಡ ಎಂಬತ್ತೊಂದರಷ್ಟು ಎದ್ದು ನಿಂತಿದೆ. ಉದ್ಯಾನ ನಗರಿ ಎಂದೇ ಹೆಸರು ಪಡೆದ ಬೆಂಗಳೂರಲ್ಲಿ ಉಸಿರಾಡುವುದೇ ಕಷ್ಟವಾಗಿದೆ. ಇಂತಹ ದಿನಗಳಲ್ಲಿ ಬೆಂಗಳೂರಿನ ಕೆರೆಗಳ ಉಳಿವಿಗೆ ಕಾಯಕಲ್ಪ ನೀಡಿ ಪರಿಸರ ರಕ್ಷಣೆಗೆ ಮುಂದಾಗಿ ದಾರಿದೀಪ ಆದವರು ಬೆಂಗಳೂರಿನ ಭಾರತೀಯ ವಿಜ್ಞಾನ ಸಂಸ್ಥೆಯ ಖ್ಯಾತ ಪರಿಸರ ವಿಜ್ಞಾನಿ ಡಾಕ್ಟರ್ ಟಿ ವಿ ರಾಮಚಂದ್ರ ಅವರು. ಟಿ ವಿ ರಾಮಚಂದ್ರ ಅವರು ಬ್ಯಾಚುಲರ್ ಡಿಗ್ರಿ ಪಡೆದುಕೊಂಡಾಗ ಮುಂದಿನ ವ್ಯಾಸಂಗಕ್ಕೆ ವಿದೇಶದಿಂದ ಅವಕಾಶಗಳು ಅರಸಿ ಬಂದವು. ಆದರೆ ಅವರ ದೇಶಪ್ರೇಮ ಇದಕ್ಕೆ ಒಪ್ಪಲಿಲ್ಲ. ಇವರು ಸಾವಿರದ ಒಂಬೈನೂರ ತೊಂಬತ್ತ ಆರರಲ್ಲಿ ಭಾರತೀಯ ವಿಜ್ಞಾನ ಸಂಸ್ಥೆಯಲ್ಲಿ ಪರಿಸರ ಮತ್ತು ಶಕ್ತಿ ಎನ್ನುವ ವಿಷಯದಲ್ಲಿ ಪಿಎಚ್ಡಿ ಪದವಿಯನ್ನು ಪಡೆದರು. ಪಶ್ಚಿಮ ಘಟ್ಟದ ಉಳಿವಿನ ಬಗ್ಗೆ ತನ್ನ ವಿದ್ಯಾರ್ಥಿಗಳೊಂದಿಗೆ ಅಧ್ಯಯನ ನಡೆಸಿದ್ದ ಇವರ ಬಳಿ ಕೆಲವು ಬೆಂಗಳೂರಿನ ನಾಗರಿಕರು ಈ ಊರಿನ ಪರಿಸರದ ಉಳಿವಿಗೆ ಏನಾದರೂ ದಾರಿ ತೋರಿಸಿ ಎಂದು ಮನವಿ ಮಾಡಿಕೊಂಡರು. ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ಬೆಂಗಳೂರಿನ ಸ್ಯಾಂಕಿ ಕೆರೆಯಲ್ಲಿ ಸಾವಿರಾರು ಮೀನುಗಳ ಮಾರಣಹೋಮ ನಡೆದಿತ್ತು. ಇದರ ಗಂಭೀರತೆಯನ್ನು ಅರಿತ ಡಾಕ್ಟರ್ ಟಿ ವಿ ರಾಮಚಂದ್ರ ಅವರಿಗೆ ಬೆಂಗಳೂರಿನ ಪರಿಸರ ಮತ್ತು ಕೆರೆಗಳ ರಕ್ಷಣೆ ಮಾಡಬೇಕೆಂಬ ಆಸಕ್ತಿ ಹೆಚ್ಚಾಯಿತು. ಮೊದಲು ಜಕ್ಕೂರು ಕೆರೆಯ ಪುನಶ್ಚೇತನಕ್ಕೆ ಮುಂದಾದರು. ಆಗ ಖ್ಯಾತ ಪರಿಸರವಾದಿ ಯಲ್ಲಪ್ಪ ರೆಡ್ಡಿಯವರು ಕಮಿಟಿಯ ಚೇರ್ಮನ್ ಆಗಿದ್ದರು.
ಎರಡು ಸಾವಿರದ ಐದರಲ್ಲಿ ಜಕ್ಕೂರು ಕೆರೆ ಬಗ್ಗೆ ನಾವು ಅಭ್ಯಾಸ ಮಾಡಿದಾಗ ಸುತ್ತಮುತ್ತ ಬಾವಿಯಲ್ಲಿ ನೈಟ್ರೇಟ್ ಅಂಶ ಕಂಡುಬಂತು. ನೈಟ್ರೇಟ್ ಅಂಶ ಬಾವಿಲಿ ಬರಲಿಕ್ಕೆ ಮೂಲ ಕಾರಣ ಚರಂಡಿ ನೀರು ಬ ಕೆರೆಗೆ ಹೋಗ್ತಾ ಇದ್ದಿದ್ದರಿಂದ ಅದು ಆಕ್ಸಿಡೈಸ್ ಆಗಿ ನೈಟ್ರೇಟ್ ಆಗಿ ಪರಿವರ್ತನೆ ಆಗಿತ್ತು. ಒಂದು ಕಾರ್ಸಿನೋಜನ್ ಅಂದರೆ ಒಂದು ಕ್ಯಾನ್ಸರ್ ಕೊಡುವ ಅಂಥ ಒಂದು ಪ್ರವೃತ್ತಿ ಇರುವ ರಾಸಾಯನಿಕ ಅಂಶ. ಹಾಗಾಗಿ ಅದನ್ನು ಕಡಿಮೆ ಮಾಡಲಿಕ್ಕೋಸ್ಕರ ಕೆರೆಯನ್ನು ನಾವು ಪುನಶ್ಚೇತನ ಮಾಡಬೇಕು ಅಂತ ಸರ್ಕಾರನ ಆಗ್ರಹ ಮಾಡಿದ್ವಿ. ಜಕ್ಕೂರಿನಲ್ಲಿ ಈಗ ಸೆಕೆಂಡ್ರಿ ಟ್ರೀಟ್ಮೆಂಟ್ ಪ್ಲ್ಯಾಂಟ್ ಜೊತೆಗೆ ನಮ್ಮ ಟೆಕ್ನಾಲಜಿನೂ ಅಳವಡಿಸಿದ್ದಾರೆ. ಆ ನೀರು ಜೋಗು ಪ್ರದೇಶ ಅಂದರೆ ವೆಟ್ಲ್ಯಾಂಡ್ ಮೂಲಕ ಹರಿದು ಮತ್ತು ಪಾಚಿ ಹೊಂಡದ ಮೂಲಕ ಹರಿದು ಕೆರೆಗೆ ಬಂದಾಗ ನೀರು ಸಂಪೂರ್ಣ ಸಂಸ್ಕರಿಸಲ್ಪಡುತ್ತೆ. ನೀರಿನಲ್ಲಿರುವ ನ್ಯೂಟ್ರಿಯೆಂಟ್, ಸಾರಜನಕ, ರಂಜಕ, ಪೊಟ್ಯಾಶ್ ಅದೆಲ್ಲನೂ ಈ ಇದರಲ್ಲಿ ತೆಗೆಯೋದ್ರಿಂದ ಎಂಬತ್ತೈದರಿಂದ ತೊಂಬತ್ತು ಪರ್ಸೆಂಟಷ್ಟು ತೆಗೆಯೋದ್ರಿಂದ ನೀರು ಕಲುಷಿತ ಆಗಿರಲ್ಲ. ಇಂದು ಮುನ್ನೂರು ಬಾವಿಗಳು ಆ ಸುತ್ತಮುತ್ತ ಪ್ರದೇಶದಲ್ಲಿದೆ. ಯಾವುದೇ ಬಾವಿಯಲ್ಲಿ ಇದು ನೈಟ್ರೇಟ್ ಅಂಶ ಕಂಡು ಬಂದಿಲ್ಲ. ನೈಟ್ರೇಟ್ ಒಂದು ರಾಸಾಯನಿಕ ವಸ್ತು, ಅದರಿಂದ ಕ್ಯಾನ್ಸರ್ ತರುವ ಒಂದು ವಸ್ತು, ಅದು ಈಗ ಕಡಿಮೆ ಆಗಿದೆ. ಈ ಇದು ಟೆಕ್ನಾಲಜಿನ ಪ್ರತಿಯೊಂದು ಕೆರೆ ಹತ್ತಿರ ಹಾಕಿದ್ರೆ ಆ ಕೆರೆ ನೀರು ಕಲುಷಿತ ಆಗಲ್ಲ. ಕೆರೆ ಸುತ್ತಮುತ್ತ ಇರೋ ಅಂತರ್ಜಲನೂ ಕ್ಲೀನಾಗಿರುತ್ತೆ. ಹಾಗಾಗಿ ಶುದ್ಧವಾದ ನೀರು ಪ್ರತಿಯೊಬ್ಬ ಬೆಂಗಳೂರಿನ ಕೊಟ್ಟ ಒಂದು ಹೆಮ್ಮೆ ನಮಗೆ ಸಿಕ್ಕುತ್ತೆ.
ಬೆಂಗಳೂರಿನಲ್ಲಿ ಒಬ್ಬ ವ್ಯಕ್ತಿಯ ದಿನಬಳಕೆಗೆ ಕನಿಷ್ಠ ಐನೂರು ಲೀಟರ್ ನೀರು ಬೇಕು. ಹಾಗೆ ಒಟ್ಟು ಬೆಂಗಳೂರಿನ ಜನಸಂಖ್ಯೆಗೆ ಹದಿನೆಂಟು ಟಿಎಂಸಿ ನೀರು ಬೇಕಾಗುತ್ತದೆ. ಬೆಂಗಳೂರಿನಲ್ಲಿ ಬೀಳುವ ಮಳೆಯಿಂದ ಹದಿನೈದು ಟಿಎಂಸಿ ನೀರು ಸಿಗುತ್ತದೆ. ಅಂದರೆ ಶೇಕಡ ಎಪ್ಪತ್ತರಷ್ಟು ಪ್ರಮಾಣದ ನೀರು ಇಲ್ಲೇ ಸಿಗುತ್ತದೆ. ಡಾಕ್ಟರ್ ಟಿ ವಿ ರಾಮಚಂದ್ರ ಅವರು ಎರಡು ಸಾವಿರದ ಎಂಟರಲ್ಲಿ ಭಾರತೀಯ ವಿಜ್ಞಾನ ಮಂದಿರದಲ್ಲೇ ಹತ್ತು ಲಕ್ಷ ಲೀಟರ್ ನೀರು ಸಂಗ್ರಹವಾಗುವಂತಹ ಒಂದು ಕೆರೆಯನ್ನ ನಿರ್ಮಾಣ ಮಾಡಿದ್ದಾರೆ. ಅದರ ಸುತ್ತ ಎರಡು ಹೆಕ್ಟೇರ್ನಷ್ಟು ಜಾಗದಲ್ಲಿ ಪಶ್ಚಿಮ ಘಟ್ಟದ ನಲವತ್ತೊಂಬತ್ತು ಪ್ರಭೇದಗಳ ಐನೂರು ಸಸಿಗಳನ್ನು ನೆಟ್ಟಿದ್ದಾರೆ. ಈ ಪ್ರದೇಶಕ್ಕೆ ಹೋದರೆ ಮಳೆ ಕಾಡಿನ ಅನುಭವ ನೀಡುತ್ತದೆ. ಸುತ್ತಮುತ್ತ ಅಂತರ್ಜಲ ಮಟ್ಟ ಹೆಚ್ಚಾಗಿದೆ. ಡಾಕ್ಟರ್ ಟಿ ವಿ ರಾಮಚಂದ್ರ ಹಾಗೂ ಇವರ ತಂಡದ ಕಾರ್ಯಗಳನ್ನು ಗುರುತಿಸಿ ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ಅನೇಕ ಪ್ರಶಸ್ತಿಗಳನ್ನು ಇವರಿಗೆ ನೀಡಿದ್ದಾರೆ. ಇವರ ಅತ್ಯಮೂಲ್ಯವಾದ ಸೇವೆಯನ್ನು ಗುರುತಿಸಿ ನಮ್ಮ ಬೆಂಗಳೂರು ಫೌಂಡೇಶನ್ನವರು ಎರಡು ಸಾವಿರದ ಹದಿನಾರರಲ್ಲಿ ನಮ್ಮ ಬೆಂಗಳೂರಿಯನ್ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದ್ದಾರೆ. ಡಾಕ್ಟರ್ ಟಿ ವಿ ರಾಮಚಂದ್ರ ಅವರು ಈವರೆಗೂ ಪ್ರಬಂಧ ಸ್ನಾತಕೋತ್ತರ ವಿಭಾಗದ ನೂರ ಮೂವತ್ನಾಲ್ಕು ವಿದ್ಯಾರ್ಥಿಗಳಿಗೆ ಹಾಗೂ ಪಿಎಚ್ಡಿ ವಿಭಾಗದ ಹನ್ನೆರಡು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶಿಯಾಗಿದ್ದಾರೆ.
ಟಿ ವಿ ರಾಮಚಂದ್ರ ಅವರ ಡಿಸಿಪ್ಲೈನ್ ಮತ್ತು ಅವರ ಟೈಮ್ ಕೊಡೋ ಇಂಪಾರ್ಟೆನ್ಸ್ ನನಗೆ ತುಂಬ ಇನ್ಸ್ಪೈರ್ ಆಗುತ್ತೆ. ಅವರ ಮೂಲಕ ನಾವು ಎಷ್ಟೊಂದು ಪರಿಸರದ ಸಮಸ್ಯೆಗಳನ್ನ ನಾವು ಸಾಲ್ವ್ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ.
ಎಲ್ಲ ಮಕ್ಕಳು ಮುಂದೆ ಬರಲಿ, ಈಕ್ವಲ್ ಆಪರ್ಚುನಿಟಿ ಸಿಗಲಿ ಅನ್ನೋಂಥ ಒಂದು ಮನೋಭಾವನೆ ಇಟ್ಕೊಂಡಿರೋ ಅಂಥ ರಿಸರ್ಚರು.
ನೀನೊಬ್ಬ ಸಿವಿಲ್ ಇಂಜಿನಿಯರ್, ನೀನೊಬ್ಬ ಸಿವಿಲ್ ಇಂಜಿನಿಯರ್ ಅಂತ ಹೇಳ್ತಿದ್ರು. ಸತ್ಯ ಅದು. ಪರಿಸರದ ಬಗ್ಗೆ ಅಷ್ಟು ಮಾಹಿತಿ ಇರಲಿಲ್ಲ ನನ್ನಲ್ಲಿ. ನಂಗೆ ಪರಿಸರದ ಬಗ್ಗೆ ಮತ್ತು ನನ್ನ ಸಿವಿಲ್ ಇಂಜಿನಿಯರಿಂಗ್ ಇವೆರಡನ್ನು ಒಂದುಗೂಡಿಸ್ಕೊಂಡು ಮಾಡುವಂಥ ಅವಕಾಶ ನನಗೆ ಕೊಟ್ಟರು ಇವರು.
ಇವರು ಶೈಕ್ಷಣಿಕ ಸಂಶೋಧನೆಗಾಗಿ ಹಾಗೂ ಶಾಲಾ ಕಾಲೇಜುಗಳಲ್ಲಿ ಉಪನ್ಯಾಸಗಳನ್ನು ನೀಡಲು ಭಾರತದಾದ್ಯಂತ ಸಂಚರಿಸಿದ್ದಾರೆ. ಡಾಕ್ಟರ್ ಟಿ ವಿ ರಾಮಚಂದ್ರ ಅವರು ಇಂದಿಗೂ ಸಹ ಬೆಳಗ್ಗೆ ಎಂಟರಿಂದ ರಾತ್ರಿ ಎಂಟರವರೆಗೆ ಭಾರತೀಯ ವಿಜ್ಞಾನ ಕೇಂದ್ರದಲ್ಲಿ ನಿರಂತರ ಚಟುವಟಿಕೆಯಿಂದ ತಮ್ಮ ಕನಸುಗಳನ್ನು ಸಾಕಾರಗೊಳಿಸಲು ಹಾಗೂ ಬೆಂಗಳೂರಿನ ಪರಿಸರವನ್ನು ಉಳಿಸಲು ಶ್ರಮಿಸುತ್ತಿದ್ದಾರೆ.